ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನಿವತ್ತು ತಿಂಡಿ ರೊಟ್ಟಿ ಖಾರ ಮಾಡ್ತಾಯಿದ್ದೀನಿ. ರೊಟ್ಟಿ ಯಾವುದು ಅಂತಂದರೆ ಜೋಳ, ಅಕ್ಕಿ, ರಾಗಿ, ಗೋಧಿ ನಾಲ್ಕು ಹಿಟ್ಟನ್ನು ಒಂದೊಂದು ಬೌಲ್ ಹಾಕ್ಕೊಂಡು ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಟೇಸ್ಟು ಚೆನ್ನಾಗಿರುತ್ತೆ. ಒಂದೇ ಥರ ರೊಟ್ಟಿ ತಿಂದು ಬೇಜಾರಾದಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ಒಂಥರ ಡಿಫ್ರೆಂಟು ಟೇಸ್ಟ್ ಇರುತ್ತೆ ನಾಲ್ಕು ಹಿಟ್ಟನ್ನು ಮಿಕ್ಸ್ ಮಾಡಿ ಹಾಕಿರೋದ್ರಿಂದ. ಹಾಗೆ ಬೆಳಗ್ಗೆನೇ ನೀರು ಬಿಟ್ಟಿದ್ರು, ನೀರನ್ನೆಲ್ಲ ಇಟ್ಕೊಂಡು ಹೂವಿನ ಗಿಡಕ್ಕೆ ನೀರು ಹಾಕಿದೆ. ಮಳೆ ಇರಲಿಲ್ಲ ಇವತ್ತು, ಹಾಗಾಗಿ ಆ ಗಿಡ ಎಲ್ಲ ಚೆನ್ನಾಗಿ ನೀರು ಕುಡೀಲಿ ಅಂತ ಗಿಡಕ್ಕೆಲ್ಲ ನೀರು ಹಾಕಿ ಮನೆಯನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಪೂಜೆ ಆದಮೇಲೆ ಸ್ವಲ್ಪ ಕೆಲಸಗಳೆಲ್ಲ ಇದೆ. ಸಂಜೆಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಕೆಲಸ ಎಲ್ಲ ಮುಗಿಸ್ಕೊಂಡು ಯಾಕೋ ಸಮಾಧಾನ ಆಗಲಿಲ್ಲ. ಹಾಗಾಗಿ ಫಸ್ಟೆಲ್ಲ ಇವಾಗ ಎಲ್ಲ ಕ್ಲೀನ್ ಮಾಡಿ ನಂತರ ಫ್ರೆಶ್ ಅಪ್ ಆಗಿ ಬಂದು ಇವಾಗ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಎರಡು ರೂಮನ್ನು ನಂತರ ಮಧ್ಯಾಹ್ನ ಮೇಲೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಸಂಜೆಗೆ ಇಲ್ಲಿ ಶೋಕೇಸ್ ಎಲ್ಲ ಒರೆಸಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಏನೇನೋ ಪ್ಲಾನ್ಸ್ ಹಾಕ್ಕೊಂಡಿದ್ದೀನಿ, ಯಾವ್ಯಾವತ್ತು ಏನೇನು ಕ್ಲೀನ್ ಮಾಡೋದು ಅಂತ. ಸ್ವಲ್ಪ ಬ್ಯುಸಿ ಇದ್ದೀನಿ ಅಂತ ಕ್ಲೀನಿಂಗ್ ಕೆಲಸ ಎಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೆ. ಹಾಗಾಗಿ ಯಾಕೋ ಸಮಾಧಾನ ಆಗ್ತಾಯಿಲ್ಲ, ಕ್ಲೀನ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇವತ್ತು ಎಲ್ಲ ಕ್ಲೀನಿಂಗ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಕ್ಲೀನಿಂಗನ್ನು ಇಟ್ಕೊಂಡಿದ್ದೀನಿ ಇವತ್ತು. ಆದಷ್ಟು ಯಾವ ಯಾವಾಗ ಕೆಲಸಗಳು ಯಾವ ದಿನ ಕಡಿಮೆ ಇರುತ್ತೆ ಅಂಥ ದಿನ ಸ್ವಲ್ಪ ನಾವೇ ಜಾಸ್ತಿ ಕೆಲಸನ ಹಾಕ್ಕೊಂಡು ಮಾಡೋದ್ರಿಂದ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಅಂದರೆ ಆ ಮಕ್ಕಳಿರೋ ಮನೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಅದು ಕ್ಲೀನಾಗಿ ಇರೋದಿಲ್ಲ. ರೀಸನ್ ಗೊತ್ತೇ ಇರುತ್ತೆ, ಇಟ್ಟು ವಸ್ತು ಇಟ್ಟು ಜಾಗದಲ್ಲಿ ಇರೋದಿಲ್ಲ, ಎಲ್ಲದನ್ನು ವಾಪಸ್ ತೆಗಿತಾ ಇರ್ತಾರೆ. ಮತ್ತು ಅಲ್ಲಿ ಇಡೋದು ಅಂದರೆ ಗೊತ್ತೇ ಇಲ್ಲ. ಒಂದು ಟವಲ್ ತೊಗೊಳ್ತಾರೆ, ಅಲ್ಲಿ ಎಸಿತಾರೆ. ಒಂದು ಐರನ್ ಬಾಕ್ಸ್ ದೊಡ್ಡವರೇ ಆಗಲಿ ಒಂದು ಐರನ್ ಬಾಕ್ಸ್ ತೊಗೊಳ್ತಾರೆ ಐರನ್ ಮಾಡೋದಕ್ಕೆ ಅಂತ, ಮತ್ತು ಅದನ್ನು ವಾಪಸ್ ಯಾವ ಜಾಗಕ್ಕಿತ್ತು ಆ ಜಾಗಕ್ಕೆ ಇಡೋದಿಲ್ಲ. ನಾನು ಕೇಳ್ಕೊಡೋದು ಇಷ್ಟೇ, ಎಲ್ರಿಗೂ ಹೇಳೋದು, ಎಲ್ಪ್ ಮಾಡ್ಬೇಕಂತ ಏನೂ ಇಲ್ಲ. ಯಾವ ವಸ್ತು ಎಲ್ಲಿರುತ್ತೆ ಅಲ್ಲಿಂದ ತೊಗೊಂಡಿರ್ತೀರಲ್ಲ ಆ ವಸ್ತುನ ಮತ್ತು ಅದೇ ಜಾಗಕ್ಕಿಟ್ಟರೆ ಅದೇ ದೊಡ್ಡ ಎಲ್ಪ್ ಅಂತಲೇ ಹೇಳ್ಬೋದು ಅಲ್ವಾ. ಒಂದು ನನಗೆ ಆ ಥರ ಬೆಡ್ ಮೇಲೆಲ್ಲ ಬಟ್ಟೆ ಹಾಕೋದು, ಟವಲ್ ತೆಗ್ದೆಲ್ಲೋ ಇಡೋದು, ಐರನ್ ಬಾಕ್ಸ್ ತೊಗೊಂಡು ಅಲ್ಲೇ ಬಿಡೋದು, ನಂಗೆ ಆ ಥರ ಇಷ್ಟ ಆಗೋದಿಲ್ಲ. ಅದು ಯಾವ್ಯಾವ ವಸ್ತು ಯಾವ್ಯಾವ ಜಾಗದಲ್ಲಿರುತ್ತೆ ಆ ಜಾಗದಲ್ಲಿ ಇದ್ರೇ ನನಗೆ ಸಮಾಧಾನ ಆಗೋದು. ನನಗೆ ಎಷ್ಟೇನೇ ಆಗ್ತಾ ಇರಲಿಲ್ಲ ಅಂತಂದ್ರೂ ನನಗೆ ಕೆಲಸ ನೀಟಾಗಿ ಆದ್ರೇ ಸಮಾಧಾನ ಆಗೋದು. ಹಾಗೆ ಇವತ್ತೊಂದಿಬ್ಬರು ಹೂ ಪ್ರಸಾದ ಕೇಳೋದಕ್ಕೆ ಕೇಳಿದರು, ಒಬ್ರಿಗೆ ಆಯಿತು, ಒಬ್ರಿಗೆ ಆಗಲಿಲ್ಲ, ಒಬ್ರಿಗಂತೂ ತುಂಬಾ ಚೆನ್ನಾಗಾಯಿತು. ಏನು ಯಾರಿಗೆ ಕೇಳಿದರು, ಯಾವ ವಿಷಯ ಕೇಳಿದರು ಅದನ್ನು ಸಪ್ರೇಟ್ ವೀಡಿಯೋ ಮಾಡಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅನ್ನೋದನ್ನು ನೀವೇ ನೋಡಿದ್ರಿ ಇವಾಗ. ಆ ನಂತರ ಕೆಲಸ ಎಲ್ಲ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಶೋಕೇಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದೆ. ದೀಪ ಹಚ್ಚೋದು ಪೂಜೆ ಮಾಡೋ ತನಕ ನಾನು ಅದನ್ನು ಯಾವುದನ್ನು ಕೂಡ ಮುಟ್ಟೋದಿಲ್ಲ. ನಾನು ಬೆಳಗ್ಗೆ ಪೂಜೆ ಮಾಡಿದ್ದು, ಈಗಲೇ ಮಧ್ಯಾಹ್ನದ ಮೇಲಾಗಿದೆ. ಇವಾಗ ಇಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಹಾಗಾಗಿ ಕ್ಲೀನ್ ಮಾಡೋಣ ಅಂದ್ಕೊಂಡು ಬಂದೆ. ಹಾಗೆ ಆ ಸ್ನಾನ ಮಾಡೋದಕ್ಕಿಂತ ಮುಂಚೆನೇ ದೇವ್ರ ಮನೆಗೆ ಹೋಗಿ ಎಲ್ಲ ಕ್ಲೀನ್ ಮಾಡೋದು ನಂಗೆ ಅದು ಕೂಡ ಇಷ್ಟ ಆಗೋದಿಲ್ಲ. ಸ್ನಾನ ಮಾಡಿದ ಮೇಲೆ ಆ ವಸ್ತುಗಳನ್ನೆಲ್ಲ ಮುಟ್ಟಬೇಕು, ಹಾಗಾಗಿ ಆ ಜಾಗನೆಲ್ಲ ಮುಟ್ಟಿರಲಿಲ್ಲ. ಇನ್ನೇನು ಗುರುವಾರನೂ ಬರ್ತಾ ಇದೆ, ಹಾಗಾಗಿ ಗುರುವಾರಕ್ಕೂ ಕ್ಲೀನ್ ಮಾಡ್ದಂಗೆ ಆಗುತ್ತೆ. ಹಾಗೆ ನಾನು ವಾರಕ್ಕೊಂದ್ಸಲ ಇಷ್ಟೆಲ್ಲ ಕ್ಲೀನಿಂಗನ್ನು ಮುಗಿಸ್ಕೊಳ್ತೀನಿ. ಆವಾಗ ಆದಷ್ಟು ಮನೆ ಯಾವಾಗಲೂ ಕ್ಲೀನಾಗಿ ಇರುತ್ತೆ ಅಂತ ನನಗನ್ಸುತ್ತೆ. ಎಷ್ಟೇ ಅರಿವಿದ್ರೂ ಮೇಯ್ನ್ ಯಾವ್ಯಾವ ಕೆಲಸಗಳಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಗುರುವಾರಕ್ಕಿಂತ ಸ್ವಲ್ಪ ಮುಂಚೆನೇ ಮಾಡ್ಕೊಳ್ತೀನಿ. ಕ್ಲೀನ್ ಮಾಡಿರೋದೆಲ್ಲ ಗುರುವಾರಕ್ಕೂ ಆಗಬೇಕು, ಅಂದರೆ ನೆಲ ಒರೆಸೋದನ್ನು ಬಿಟ್ಟು ಪ್ರತಿದಿನ ನೆಲ ಒರೆಸೋದಂತೂ ಇದ್ದೇ ಇರುತ್ತೆ. ಜಾಸ್ತಿ ಕ್ಲೀನ್ ಮಾಡ್ತೀವಲ್ಲ, ಅದು ಆದಷ್ಟು ಗುರುವಾರಕ್ಕೆ ಹಿಂದೆ ಇರೋ ರೀತಿಯಾಗಿಯೇ ಮಾಡ್ಕೊಳ್ತೀನಿ. ಆ ಕ್ಲೀನಿಂಗ್ ಗುರುವಾರಕ್ಕೂ ಆಗಬೇಕು, ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಕೆಲಸ ಮಾಡ್ಕೊಳ್ತೀನಿ. ಇನ್ನೇನು ಶುಕ್ರವಾರ ಡಸ್ಟಿಂಗ್ ಮಾಡೋದಿಲ್ಲ, ಮಂಗಳವಾರ ಮಾಡೋದಿಲ್ಲ. ಹಾಗಾಗಿ ಆದಷ್ಟು ಅಂಥ ದಿನಗಳನ್ನು ಬಿಟ್ಟು ಬೇರೆ ದಿನ ಮಾಡೋದಕ್ಕೇ ಟ್ರೈ ಮಾಡ್ತೀನಿ. ಅದು ಕೆಲವೊಬ್ಬರ ಅಭಿಪ್ರಾಯ, ಕೆ ಎಲ್ಲರೂ ಅದೇ ರೀತಿಯಾಗಿರಬೇಕು ಅಂತಲ್ಲ, ಒಂದು ಸಲ ಗೊತ್ತಾದ ಮೇಲೆ ಅದು ಸರಿನೋ ತಪ್ಪೋ ಗೊತ್ತಿಲ್ಲ, ಯಾಕೆ ಮಾಡಬೇಕಲ್ವ, ಹಾಗಾಗಿ ನಾನು ಅಂಥ ದಿನ ಮಾಡೋದಿಲ್ಲ. ಹೋಮ್ ಮೇಕರ್ಸ್ ಅಂದರೆ ತುಂಬ ಜನ ಕೇವಲವಾಗಿ ಮಾತಾಡೋರು ಕೂಡ ಇದ್ದಾರೆ, ಏನು ಮಾಡ್ತೀರಾ ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲಿರ್ತೀರಾ ಅನ್ನೋರು ಕೂಡ ಇದ್ದಾರೆ. ಆದರೆ ತುಂಬ ಜನ ವೀವರ್ಸ್ ನನಗೆ, ನನ್ನ ಸಿಸ್ಟರ್ಸ್ ಅಂತಲೇ ಹೇಳ್ಬೋದು. ಅವರು ಅಕ್ಕ ಬೆಳಗ್ಗೆ ಐದು ಗಂಟೆಗೆ ಶುರುವಾದರೆ ರಾತ್ರಿ ಹನ್ನೊಂದು ಗಂಟೆ ಆಗುತ್ತೆ ಕೆಲಸ ಮುಗಿಸೋ ಅಷ್ಟರಲ್ಲಿ, ಅಷ್ಟು ದನಗಳಿದೆ, ಹಾಗೆ ಇಷ್ಟು ಹಸುಗಳಿದೆ, ಹಾಗೆ ಇಷ್ಟೆಲ್ಲ ಕೆಲಸ ಇರುತ್ತೆ. ಟ್ಯೂಷನ್ ಮಾಡೋದಾಗಿರ್ಬೋದು, ಮಕ್ಕಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಹಾಗೆ ಅವರು ತೋಟಕ್ಕೆ ಹೋಗಿ ಕೆಲಸ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಸಿಕ್ಕಾಪಟ್ಟೆ ಕೆಲಸಗಳ ಇದ್ದಾವೆ ಅಂತ ನನ್ನ ಜೊತೆ ಹಂಚ್ಕೊಳ್ತಾ ಇರ್ತಾರೆ. ಕಮೆಂಟ್ಸನ್ನು ಚೆಕ್ ಮಾಡಿದರೆ ನಿಮಗೂ ಗೊತ್ತಾಗುತ್ತೆ ಎಷ್ಟೆಲ್ಲ ಅದ್ರ ಬಗ್ಗೆ ಕಮೆಂಟ್ಸ್ ಬಂದಿರುತ್ತೆ ಅಂತ. ಆದಷ್ಟು ಅವ್ರಿಗೆ ಎಲ್ಪ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ತಗೊಂಡು ವಸ್ತುನ ಆ ಜಾಗದಲ್ಲಿ ಇಟ್ಟುಬಿಡಿ, ಅದೇ ದೊಡ್ಡ ಹೆಲ್ಪು. ಹಾಗೆ ಏನು ಮಾಡ್ತೀರಾ ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲಿರ್ತೀರಾ, ಇಂಥ ಮಾತುಗಳು ಬೇಡ. ಯಾಕೆಂದರೆ ಅವ್ರು ಎಷ್ಟೆಲ್ಲ ಕೆಲಸ ಮಾಡಿರ್ತಾರೆ ಬೆಳಗ್ಗೆಯಿಂದ ಸಂಜೆವರೆಗೂ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ಮಾಡಿದವ್ರಿಗೆ ಗೊತ್ತಿರುತ್ತೆ. ನಾಲ್ಕೇ ನಾಲ್ಕು ದಿನ ಎಲ್ಲಿಗಾದ್ರೂ ಮನೆ ಬಿಟ್ಟು ಹೋದಾಗ ಗೊತ್ತಾಗ್ತಿರುತ್ತೆ ನಮ್ಮ ವ್ಯಾಲ್ಯೂ ಏನು ಅಂತ. ಯಾಕೆಂದರೆ ಮನೆ ನೋಡೋದಕ್ಕೆ ಆ ರೀತಿಯಾಗಿರುತ್ತೆ. ಪ್ರತಿಯೊಬ್ಬರು ಇದೇ ರೀತಿಯಾಗಿರ್ತಾರೆ ಅಂತ ಹೇಳ್ತಾ ಇಲ್ಲ, ಮಾತಾಡ್ತಾರಲ್ಲ ಅಂಥವ್ರಿಗೆ ಮಾತ್ರ ಹೇಳ್ತಾ ಇರೋದು. ಪ್ರತಿಯೊಬ್ಬರು ಕೂಡ ಅದೇ ರೀತಿಯಾಗಿ ಮಾಡೋದಿಲ್ಲ. ತುಂಬ ಜನ ಹೆಂಡ್ತಿಯವ್ರಿಗೆ ಹೆಲ್ಪ್ ಮಾಡೋರು ಕೂಡ ನೋಡಿದ್ದೀನಿ, ತುಂಬ ಜನ ಮನೆ ಕ್ಲೀನ್ ಮಾಡೋದು ನೀಟಾಗಿ ಇಟ್ಟಿರೋದನ್ನು ಕೂಡ ನೋಡಿದ್ದೀನಿ. ಹಾಗಾಗಿ ಎಲ್ಲರೂ ಕೂಡ ಅದೇ ರೀತಿಯಾಗಿರ್ತಾರೆ ಅಂತಲ್ಲ.
ಯಾರು ಅಂತಾರಲ್ಲ ಅಂಥವ್ರಿಗೆ ಮಾತ್ರ ಹೇಳ್ತಾ ಇರೋದು ಅಷ್ಟೇ. ಇಲ್ಲಿ ಯಾರನ್ನು ಕೂಡ ನಾನು ದೂರ್ತಾ ಇಲ್ಲ, ನನಗೆ ಅನ್ನಿಸ್ತು ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಶೋಕೇಸ್ ಎಲ್ಲ ನನ್ನ ಮಕ್ಕಳು ಪದೇ ಪದೇ ತೆಗಿತಾನೆ ಇರ್ತಾರೆ. ಅದಕ್ಕೆ ಏನು ಬೇಕು ಪೇಪರು, ಅವ್ರ ಆಟ ಸಾಮಾನಾಗಿರ್ಬೋದು, ಟಾಯ್ಸ್ ತಗೊಳ್ಳೋದಾಗಿರ್ಬೋದು ತಗೊಳ್ತಾನೆ ಇರ್ತಾರೆ. ಪೇಪರೆಲ್ಲ ಅಲ್ಲಿಗೆ ಹಾಕ್ತಾನೆ ಇರ್ತಾರೆ. ಹಾಗಾಗಿ ವಾರಕ್ಕೊಂದ್ಸಲ ಆದಷ್ಟು ಫುಲ್ಲು ಡೀಪಾಗಿ ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಇವಾಗ ತೋರಿಸ್ತಾ ಇದ್ದೀನಲ್ಲ ಅಷ್ಟರ ಮಟ್ಟಿಗಾದ್ರೂ ಮಾಡೇ ಮಾಡ್ತೀನಿ. ಹಾಗೆ ಒಂದು ನಾನು ಆದಷ್ಟು ಕೆಳಗೆ ಚೇಂಜ್ ಇರೋದಕ್ಕೆ ಬಿಡೋದಿಲ್ಲ, ಡಬ್ಬಿಗಡಿಗೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಆದಷ್ಟು ಹಾಕ್ತಾ ಇರ್ತೀನಿ. ಆ ಲಡ್ಡು ಏನು ದೊಡ್ಡೋಳು ಹಾಕ್ತಾ ಇದ್ದಾಳೆ, ಅವಳಿಗೆ ಗೊತ್ತು ಅದೆಲ್ಲ ಬಾಯಿಗೆ ಹಾಕ್ಕೊಳ್ಬಾರ್ದು ಅಂತ. ಆದ್ರೂ ಅಕಸ್ಮಾತ್ ಆಟ ಆಡುವಾಗ ಹಾಕ್ಕೊಂಡ್ಬಿಟ್ರೆ ಅನ್ನೋ ಭಯಕ್ಕೆ ನಾನು ಚೇಂಜ್ ಯಾವುದನ್ನು ಕೆಳಗೆ ಸಿಗೋ ಥರ ಬಿಡೋದೇ ಇಲ್ಲ. ಏನಾದರೂ ಚೇಂಜ್ ಸಿಕ್ಕಿದ ತಕ್ಷಣ ಹೋಗಿ ಡಬ್ಬಿಗೆ ಹಾಕ್ಬಿಡ್ತೀನಿ. ಹಾಗೆ ಮನೇಲಿ ಆದಷ್ಟು ಜಾಸ್ತಿ ಜನ ಇರ್ತೀವಿ ಅಂದಮೇಲೆ ಡೈಲಿ ಬಟ್ಟೆ ತೊಳಿತಾನೆ ಇರ್ತೀವಿ, ಬಟ್ಟೆ ಆಗ್ತಾನೇ ಇರುತ್ತೆ. ಹಾಗಾಗಿ ಆದಷ್ಟು ಬಟ್ಟೆಗಳನ್ನು ಯಾವ್ಯಾವಾಗ ಆಗುತ್ತೆ ಆವಾಗ ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ ಟ್ರೈ ಮಾಡ್ತೀನಿ. ಇಷ್ಟೆಲ್ಲ ಕೆಲಸದ ಮಧ್ಯೆ ಎರಡು ದಿನದ ಬಟ್ಟೆ ಅಷ್ಟು ಹಾಕಿತ್ತು, ಹಾಗಾಗಿ ಆಚೆ ಒಂದು ಸೆಟ್ ಇನ್ನೂ ಒಣಗ್ತಾ ಇದ್ದಾವೆ, ಇನ್ನು ಒಂದು ದಿನ ತೊಳೆದಿರೋದು. ಇಲ್ಲಿ ತೊಳೆದಿರೋ ಬಟ್ಟೆಗಳಿದೆ, ಅದನ್ನು ತೊಗೊಂಬಂದು ಫೋಲ್ಡ್ ಮಾಡಿ ಎತ್ತಿಡಬೇಕು. ಆದಷ್ಟು ಯಾವ್ಯಾವಾಗ ಫ್ರೀ ಸಿಗುತ್ತೆ, ನಾನು ಆವಾಗಲೇ ಮಾಡಬೇಕು ಇವಾಗಲೇ ಮಾಡಬೇಕಂತೆಲ್ಲ, ಯಾವಾಗೆಲ್ಲ ಫ್ರೀ ಸಿಗುತ್ತೆ ಆವಾಗೆಲ್ಲ ಕ್ಲೀನ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಆದಷ್ಟು ನನಗೆ ಆಗಲೇ ಇಲ್ಲ ಅಂದ್ರೂ ಕೂಡ ಗುರುವಾರದೊಳಗೆ ಎಲ್ಲ ಕೆಲಸನೂ ಮುಗಿಸ್ಕೊಳ್ತೀನಿ. ಗುರುವಾರದ ದಿನ ಫುಲ್ ಮನೆ ಎಲ್ಲ ನೀಟಾಗಿರಬೇಕು ಅನ್ನೋದು ನನ್ನ ಆಸೆ. ಅದೇ ರೀತಿ ಪ್ರತಿದಿನ ಇದ್ರೂ ಖುಷಿನೇ, ಆದರೆ ಪ್ರತಿದಿನ ಅಂತೂ ಎಲ್ಲದನ್ನು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಹಾಗಾಗಿ ವಾರಕ್ಕೊಂದು ದಿವಸ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪೂರ್ತಿಯಾಗಿ ಕ್ಲೀನ್ ಮಾಡ್ತೀನಿ. ಆವಾಗ ವಾರ ಎಲ್ಲ ಕ್ಲೀನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಾನು ಕೆಲಸಗಳನ್ನು weekly cleaning, ಮಂತ್ಲಿ ಕ್ಲೀನಿಂಗ್ ಹಾಗೆ ಡೈಲಿ ಕ್ಲೀನಿಂಗ್ ಅಂತ ಶೇರ್ ಮಾಡ್ಕೊಂಡು ಮಾಡ್ತೀನಿ. ವಾರದಲ್ಲಿ ಎಷ್ಟು ಕೆಲಸ ಮಾಡಬೇಕು ಅದನ್ನು ಮಾಡ್ತೀನಿ. ಡೈಲಿ ಕಸ ಗುಡಿಸೋದು, ನೆಲ ಒರೆಸೋದು ಅಂತ ಕೆಲಸಗಳನ್ನು ಮಾಡ್ತೀನಿ. ಹಾಗೆ ಮಂತ್ಲಿ ತಿಂಗ್ಳಿಗೆ ಒಂದು ಸಲ ಪೂರ್ತಿಯಾಗಿ ಡಸ್ಟಿಂಗ್ ಮಾಡೋದಾಗಿರ್ಬೋದು ಅಂತ ಕೆಲಸನ ಮಾಡ್ತೀನಿ. ವಾರಕ್ಕೊಂದು ಸಲ ಈ ರೀತಿಯಾಗಿ ಕೆಳ ಕೆಳಗೆ ಡಸ್ಟಿಂಗ್ ಎಲ್ಲ ಮಾಡಿಕೊಂಡು ನೀಟಾಗಿ ಕಿಟಕಿ ಎಲ್ಲ ಒರೆಸ್ಕೊಂಡು ಮೇಕಪ್ ಸ್ಟ್ಯಾಂಡು, ಶೋಕೇಸು, ಬೀರು ಒರೆಸೋದಾಗಿರ್ಬೋದು, ಹಾಗೆ ಡೋರು, ಈ ರೀತಿ ಎಲ್ಲದನ್ನು ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಳ್ತೀನಿ. ಡೈಲಿ ಅಂತೂ ಎಲ್ಲದನ್ನು ಒರೆಸೋಕ್ಕಾಗೋದಿಲ್ಲ, ವೀಡಿಯೋಗೋಸ್ಕರ ನಾನು ಡೈಲಿ ಮಾಡ್ತೀನಿ ಅಂತ ಹೇಳೋದಿಲ್ಲ. ಡೈಲಿ ಕಸ ಗುಡಿಸಿ ನೆಲ ಒರೆಸ್ತೀನಿ, ಆದರೆ ಪ್ರತಿಯೊಂದನ್ನು ಡೈಲಿ ಒರೆಸೋದಕ್ಕಾಗೋದಿಲ್ಲ. ಯಾವ್ದ್ಯಾವ್ದು ಆಗೋದಿಲ್ಲ ಅದನ್ನು ವಾರಕ್ಕೆ ಇಟ್ಕೊಳ್ತೀನಿ. ಎಲ್ಲದನ್ನು ಸೇರಿ ತಿಂಗ್ಳಿಗೆ ಒಂದು ಸಲ ಇಟ್ಕೊಳ್ತೀನಿ. ಹಬ್ಬ ಯಾವುದಿರುತ್ತೆ ಹಬ್ಬದ ಹಿಂದಿನ ದಿನ, ಅಂದರೆ ಹಬ್ಬಕ್ಕಿಂತ ಮುಂಚೆ ಮಂತ್ಲಿ ಕ್ಲೀನಿಂಗ್ ಕೆಲಸನ ಇಟ್ಕೊಂಡಿರ್ತೀನಲ್ಲ ಅದನ್ನು ಮುಗಿಸ್ಕೊಳ್ತೀನಿ. ವಾರಕ್ಕೊಂದು ಸಲನಾದ್ರೂ ಈ ರೀತಿ ಕೆಲಸಗಳನ್ನೆಲ್ಲ ಮು ಮಾಡ್ಕೊಳ್ತೀನಿ. ಆ ಮೇಕಪ್ ಸ್ಟ್ಯಾಂಡ್ ಅಂತೂ ನೀನು ಎಷ್ಟೇ ಕ್ಲೀನ್ ಮಾಡಿ ಇಟ್ಟಿದ್ರೂ ಕ್ಲೀನಾಗಿರೋದಿಲ್ಲ. ನನ್ನ ಮಕ್ಳಿಗೆ ಇಬ್ಬರಿಗೂ ಮೇಕಪ್ ಆಗೋದು ಅಂದರೆ ತುಂಬಾ ಇಷ್ಟ. ಅದ್ರ ಮೇಲೆ ಪೌಡರ್ ಎಲ್ಲ ಚೆಲ್ಲಿರುತ್ತೆ, ಆದಷ್ಟು ಒರೆಸ್ತಾನೆ ಇರ್ತೀನಿ. ಆದ್ರೂ ಬಾಕ್ಸ್ ತಗೊಳ್ತಾರೆ, ಅದ್ರದ್ದೆಲ್ಲ ಹರಡಿ ಅಲ್ಲೇ ಬಿಡ್ತಾರೆ. ಹಾಗಾಗಿ ಡೈಲಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಒಂದು ಸಣ್ಣ ಬಾಕ್ಸಲ್ಲಿ ಹಾಕಿ ಕೆಳಗಿಟ್ಟಿದ್ದೀನಿ. ಉಳಿದಿರೋದನ್ನೆಲ್ಲ ಅವರಿಬ್ಬರೂ ಕೈಲೂ ಸಿಗದೇ ಇರೋ ರೀತಿಯಾಗಿ ಮೇಲೆ ತೆಗೆದಿಟ್ಟಿದ್ದೀನಿ. ಎಲ್ಲದೂ ಸಿಗೋ ಥರ ಇದ್ದರೆ ಮಂಚದ ಮೇಲೆ ಪೂರ್ತಿಯಾಗಿ ಹರವಿ ಬಿಟ್ಟಿರ್ತಾರೆ. ಹಾಗಾಗಿ ಇದೊಂದು ಎಲ್ಪ್ ಆಯಿತು. ಮುಂಚೆ ಗೊತ್ತಿಲ್ಲದೆ ಕೆಳಗಿಟ್ಟು ಪ್ರತಿದಿನ ತೆಗ್ದು ತೆಗೆದು ಒರೆಸೋದೇ ಆಗೋದು. ಹಾಗಾಗಿ ಇವಾಗ ಚೇಂಜ್ ಮಾಡ್ಕೊಂಡಿದ್ದೀನಿ. ಹಾಗೆ ವಾರಕ್ಕೊಂದ್ಸಲ ಬೆಡ್ಶೀಟ್ಗಳನ್ನು ಬೆಡ್ ಮೇಲೆ ಹಾಸಿರ್ತೀವನ್ನಲ್ಲ, ಅದನ್ನೆಲ್ಲ ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ. ಹಾಗೆ ಯಾವುದೆಲ್ಲ ಟವಲ್ ವಾಶ್ ಮಾಡಿರೋದಿಲ್ಲ, ಹಾಗೆ ಡೋರ್ ಮ್ಯಾಟ್ಸ್ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಪಿಲ್ಲೋ ಕವರ್ ಆಗಿರ್ಬೋದು, ಎಲ್ಲದನ್ನು ಕೂಡ ತೆಗೆದು ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಒಂದು ನನ್ನ ಫೇವ್ರೇಟ್ ಸಾಂಬಾರು ರೆಸಿಪಿನ ಇವಾಗ ಶೇರ್ ಮಾಡ್ಕೊಳ್ತೀನಿ. ಹಾಲು ಸೋರೆಕಾಯಿ ಇದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಇದರಲ್ಲಿ ಅಶಾಳೆ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮಜ್ಜಿಗೆ ಹುಳಿ, ಮೊಸರುಳಿ, ಅಶಾಳೆ ಏನೆಲ್ಲ ಕರಿತೀರಾ ನಿಮ್ಮ ಕಡೆ ಕಮೆಂಟ್ ಮಾಡಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿ ನೀರಿಗೆ ಹಾಕ್ಕೊಂಡಿದ್ದೀನಿ. ಒಳಗಡೆ ಇರುವಂತಹ ಬೀಜನೆಲ್ಲ ತೆಗೆದಿದ್ದೀನಿ. ಈಗ ಮಸಾಲೆ ರುಬ್ಬೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಣಲೆಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕಿದ್ದೀನಿ. ಹಾಗೆ ಅದಕ್ಕೆ ಒಂದು ಐದರಿಂದ ಆರು ಪೀಸಿನಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಬದಲು ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ಬಹುದು. ಹಾಗೆ ಅದಕ್ಕೆ ಕಡಲೆ ಬೀಜ, ಕಡಲೆಬೇಳೆ, ಜೀರಿಗೆ, ಸ್ವಲ್ಪ ಕಾಯಿ ಕಾಯನ್ನು ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತೀನಿ. ಈ ರೀತಿ ಎಲ್ಲ ಫ್ರೈ ಮಾಡಿ ಮಸಾಲೆ ರುಬ್ಬೋದ್ರಿಂದ ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಮಜ್ಜಿಗೆ ಹುಳಿ, ಮೊಸರು ಹುಳಿ ಎಲ್ಲ ಮಾಡ್ತಾ ಇರ್ತೀರಲ್ಲ, ಅದ್ರ ಬದಲು ಹಾಲು ಸೋರೆಕಾಯಿ ಹಾಕಿ ಮಾಡಿ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಎಲ್ಲದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಧನಿಯಾ ಪುಡಿ, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡು ಸಣ್ಣದಾಗಿ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಈಗ ಒಂದು ಪಾತ್ರೆಗೆ ಒಗ್ಗರಣೆ ಮಾಡ್ಕೊಳ್ಳೋದು. ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲ ಎಣ್ಣೆ ಎಲ್ಲ ಹಾಕ್ಕೊಂಡು ಅದಕ್ಕೆ ಫ್ರೈ ಮಾಡಿಕೊಂಡು ನಂತರ ಮಸಾಲೆ ಹಾಕಿ ಚೆನ್ನಾಗಿ ಹಾಲು ಸೋರೆಕಾಯಿ ಬೇಯಿಸ್ಕೊಳ್ಬೇಕು. ಅದನ್ನು ಎರಡು ವಿಷಲ್ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೆ. ಅದನ್ನೀಗ ಮಸಾಲೆಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಾದ ಮೇಲೆ ಅದಕ್ಕೆ ಮೊಸರು ಹಾಕ್ಕೊಂಡು ಬೇಕಾದ್ರೂ ಊಟ ಮಾಡಬಹುದು. ನಾನಿಲ್ಲಿ ಮೊಸರು ಹಾಕ್ತಾಯಿಲ್ಲ, ಮಜ್ಜಿಗೆ ಹಾಕಿ ಚೆನ್ನಾಗಿ ಮತ್ತೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ಕುದಿಸ್ಕೊಳ್ತೀನಿ. ಮುದ್ದೆ ಜೊತೆಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ.
ಏಯ್ ಬ್ರೌನಿ, ಏನು ಮಾಡ್ತಾರದು ನೀನು? ಇವರಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಇವರು. ಏನು ಮಾಡ್ತಾಯಿದ್ಯಾ? ಗೌರಿ ಈಗ ತಾನೇ ಸ್ನಾನ ಆಯಿತು, ಸ್ನಾನ ಆಗಿ ಮೇವು ತಿಂತಾ ಇದ್ದಾಳೆ. ಬ್ರೌನಿ
ಓಣಿ ಬಂದ.
ಏನಮ್ಮ ರೋಸ್ ನೀನೇ ಮಾಡಿರೋದು?
ಇದು ದೋಸೆ ಐತೆ. ಹಾಯ್ ಬರಲ್ಲ.
ನೀನೇ ಮಾಡಿರೋದು, ಇನ್ಯಾರು ಮಾಡ್ತಾರೆ? ಹಾಂ,
ಹ್ಮ್ ಹಾಯ್ ಬರಲ್ಲ ಅಂದ್ರೆ ಹಾಯ್ ಅಂತ.
ನೀನೇ ಮಾಡಿರೋದು, ನೀನೇ ರೋಸ್ಟ್ ಮಾಡಿದ್ಯಾ? ನೋಡು, ವೈಟ್ ಅಳ್ಳೀತು ಇಲ್ಲೊಂದು, ಅಲ್ಲೇ ವೈಟ್.
ಎಲ್ಲಿ? ಇಲ್ಲಿ ಇಲ್ಲೋ ನೋಡಿ.
ಈ ಕಡೆ ವೈಟ್ ಇಲ್ಲ,
ಈ ಕಡೆ ಹೋಯ್ತಿಲ್ಲ.
ಅಳ್ಳಿಲ್ಲ.
ಇಲ್ಲಿ ಬಗ್ಗು.
ಇದು ಬ್ರೌನಿ ಜಾಗ ಇದು. ಅವ್ನು ಗುಂಡಿ ಮಾಡ್ಕೊಂಡನೆ
ಹಾ, ಕೈ ಕೈ ಕೈ.
ಕಾಯಿ ಕಡಿತಿದ್ದಾನೆ ದಡ್ಡ. ಹೇಯ್
ನೋಡಲ್ಲ ತಿಂತಾರೆ.
ಕಾಯಿ ಸುಲಿತೀಯಾ? ಅಲ್ಲಲ್ಲೇ ಕಾಯಿ ಸುಲಿತೀಯಾ ನೀನು ಬ್ರೌನಿ?
ಕೈ ತೂತೆ.
ಸುಲಿತಾನಾ?
ಅಲ್ಲೇ ಹಂಗೆ.
ಅಲ್ಲಿರೋ ಬಟ್ಟೆನೆಲ್ಲ ತೆಗ್ದಿಯಾ? ಯಾಕೆ ಪಾಪನ್ ಕಾಲು ಮುರಿದಿಯಾ?
ನಾನು ಕುಡಿಯಲ್ಲ.
ನೀನೇ ಮುರಿದಿರೋದು ನೋಡು, ಪಾಪನ್ ಕಾಲು ಅಳ್ಳಾಡ್ತೈತೆ ಅಲ್ಲಿ.
ಇದು
ಅಲ್ಲೋಡು, ಅವನು ಎಷ್ಟು ಚೆನ್ನಾಗಿ ಕಾಯಿ ಸುಲಿತಿದ್ದಾನೆ.
ಹಿಂಗಂಡೆ ಅವಳು ಹಿಂಗಾಯ್ತೆ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.